ಸ್ನೇಹಿತರೆ ನಮಸ್ಕಾರ. ಮಾರ್ನಿಂಗ್ ಅಷ್ಟೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಮಾಗಡಿಯಲ್ಲಿ ನಮ್ಮ ರಾಮನಗರದ ಜಿಲ್ಲಾಧ್ಯಕ್ಷರು ಶಿವಣ್ಣ ಅವರು ಒಂದು ಪ್ರೆಸ್ ಮೀಟ್ ಕರೆದಿದ್ದಾರೆ. I think SLC ಮಕ್ಕಳಿಗೆಲ್ಲ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಮಾರ್ನಿಂಗೇನೆ. SLC ಹಾಗೂ PUC ಮಕ್ಕಳಿಗೆ ನಮ್ಮ ರಾಮನಗರ ಜಿಲ್ಲಾ ವತಿಯಿಂದ ಒಂದು ಪ್ರತಿಭಾ ಪುರಸ್ಕಾರ ನಡೆಯುತ್ತೆ ಅಂತ ಗೆಸ್ ಮಾಡಿದ್ವಿ. ಎಸ್, ನಾನು ಗೆಸ್ ಮಾಡಿದ ರೀತಿನೇ ಕರೆಕ್ಟಾಗಿ ಅವರು ಸಹ ಇದೇ ಒಂದು ವಿಚಾರಕ್ಕೆ ಕರೆದಿರೋಂಥದ್ದು. ಇವತ್ತು ನೋಡ್ತಿರ್ಬೋದು, ನಮ್ಮ ರಾಮನಗರ ಜಿಲ್ಲಾದ ಸಂಘದ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಫಸ್ಟ್ ಮಾತಾಡ್ಸ್ಕೊಂಡು ಹೋಗೋಣ. ಸರ್ ನಮಸ್ಕಾರ.
ನಾವು ಪುಟ್ಟಸ್ವಾಮಿ ಅಂತ, ಚನ್ನಪಟ್ಟಣ ತಾಲೂಕು ಗೌರವಾಧ್ಯಕ್ಷರು.
ಸರ್ ನೀವು?
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು. ಹೆಸರು?
ಶಿವರಾಜ್ ಅಂತ.
ಶಿವರಾಜು. ಸರ್ ನಿಮ್ದು?
ಕುಮಾರಸ್ವಾಮಿ ಅಂತ, ಕನಕಪುರ ತಾಲೂಕು, ನಮ್ಮದು ಮಡಿವಾಳ ನಿರ್ದೇಶಕರು.
ನೀವು?
ಸರ್ ನನ್ನ ಹೆಸರು ವೆಂಕಟೇಶ ಅಂತ. ನಮ್ಮ ಹೆಸರು ಕೆಂಪಸಾಗರ ಅಂತ ಇರೋದು.
ಸರ್ ನೀವು?
ಸರ್ ಗೋವಿಂದರಾಜ್ ಅಂತ, ದೊಡ್ಡ ಮುದಿಗೆರೆ, ಮಡಿವಾಳ ಸಂಘದ ಅಧ್ಯಕ್ಷ ನಾವು.
ಅಂದ್ರೆ ಜಿಲ್ಲಾ ಸಂಘದ್ದು ಎಲ್ಲ ಉಸ್ತುವಾರಿಗಳು ನೀವು. ಈಗ ನೋಡ್ತಾ ಇರ್ಬೋದು, ನಮ್ಮ ಶಿವಕುಮಾರ್ ಅಣ್ಣವರು ಬಂದ್ರು. ನಾನು ಮಾರ್ನಿಂಗ್ ಎರಡು ವಿಡಿಯೋದಲ್ಲಿ ಪೋಸ್ಟ್ ಮಾಡಿದೀನಿ. ಶಿವಕುಮಾರ್ ಅಣ್ಣವರು ಕರೆದಿದ್ದಾರೆ ಪ್ರೆಸ್ ಮೀಟಿಗೆ. ಏನ್ ಉದ್ದೇಶ ಇರ್ಬೋದು ಅಂತ ಆಲ್ರೆಡಿ ನಾವು ಗೆಸ್ಟ್ ಮಾಡಿದ್ವಿ, ಅವ್ರ ಬಾಯಲ್ಲೇ ಕೇಳ್ಬೇಡ. ಅಣ್ಣ ನಮಸ್ಕಾರ. ಮೊದಲೇದಾಗಿ ಈ ನಡುವೆ ಜಾಸ್ತಿ ಮಡಿವಾಳರಿಗೆ ಹತ್ರ ಆಗ್ತಾ ಇದೀರಾ.
ನಮಸ್ತೆ. ಎಲ್ಲ ಒಂದ್ ಕಡೆ ಮಡಿವಾಳ ಬಂದು ಅಲ್ವೇ?
ಅದು ಕರೆಕ್ಟೇ, ಆದ್ರೂ ಒಂದ್ ಸ್ವಲ್ಪ ಮುಂಚೂಣಿಯಲ್ಲಿ ಇದೀರಾ ಅಂತ ಅನಿಸ್ತಾ ಇದೆ.
ಯುವಕರು ಮುಂದೆ ಬಂದ್ರೆ ಸಮಾಜ ಸುಸ್ಥಿತಿಗೆ ತರ್ಬೋದು. ನಮ್ಮಂತ ಯುವಕರು ಎಲ್ಲರೂ ಕೂಡ ಒಗ್ಗೂಡ್ಲಿ ಅನ್ನೋ ದೃಷ್ಟಿಯಿಂದ ನಾನೇ ಯುವಕನಾಗಿ ಮುಂದೆ ನಿಂತಿದ್ದೀನಿ.
ಯಾಕೆ ಈ ಮಾತು ಹೇಳ್ತಾ ಇದೀರಂದ್ರೆ, ಮೊನ್ನೆ ನಡೆದಂತ ಕಲಿದೇವ ಕನ್ವೆನ್ಷನ್ ಹಾಲ್ ಅಲ್ಲಿ ಒಂದು ಮುಂದಾಳತ್ವ ತಗೊಂಡು ಬಂದಿದ್ದಂಥದ್ದು, ಇತ್ತೀಚೆಗಷ್ಟೇ ನಡೆದಂತ ರಾಜ್ಯ ಸಂಘದಲ್ಲಿ ಚಿಂತನ ಮಂಥನ ಕಾರ್ಯಕ್ರಮದಲ್ಲೂ ಇದು ನನ್ನ ಮನೆ ಕಾರ್ಯಕ್ರಮ ಅಂತ ಬಂದಿರೋದಂತ ಆಗಿರ್ಬೋದು. ಸೊ ಇವತ್ತು ಮತ್ತೆ ಸಮುದಾಯದ ಮುಂದೆ ಬರ್ತಿರೋಂಥದ್ದು. ಸೊ ಇದನ್ನೆಲ್ಲ ನೋಡಿ ಆ ಮಾತು ಬಂತು ನನ್ಗೆ. ಯಾವ ಉದ್ದೇಶಕ್ಕೆ ಕರೆದಿದ್ದಾನೆ ಇವತ್ತು?
ನಮ್ಮ ರಾಮನಗರ ಜಿಲ್ಲೆಯ ಎಲ್ಲ ಮಡಿವಾಳ ಬಂಧುಗಳ ಒಂದು ಈ ಒಂದು 2024-25ನೇ ಸಾಲಿನಲ್ಲಿ SSLC ಮತ್ತು PUCನಲ್ಲಿ ಏನು ಮಕ್ಕಳುಗಳು ತೇರ್ಗಡೆ ಹೊಂದಿದ್ದಾರೆ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಬೇಕು, ಮಕ್ಕಳಿಗೆ ಒಂದು ಒಂದು ಪ್ರೇರಣೆ ನೀಡಬೇಕು, ಶಕ್ತಿ ತುಂಬಬೇಕು ಅನ್ನೋ ಭಾವನೆ ನಮ್ಮ ಬಂತು. ನಮ್ಮ ಸಂಘರೆಲ್ಲರೂ ಮಾತಾಡ್ಕೊಂಡ್ವಿ. ಅದಕ್ಕೆ ಮುಂದಿನ ತಿಂಗಳು ನಾವು ಪ್ರತಿಭಾ ಪುರಸ್ಕಾರ ಮಾಡೋಣ ಅಂತ ಹೇಳಿ ತೀರ್ಮಾನಿಸಿ ಒಂದು ಅರ್ಜಿಗಳನ್ನ ಸ್ವೀಕರಿಸೋಣ ಅಂತ ಹೇಳ್ಬಿಟ್ಟು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ವಿ.
ಅಣ್ಣ, ಈಗ ಕಳೆದ ದಿನಗಳಲ್ಲಿ ನೋಡ್ಬೋದು, ನಮ್ಮ ಕೊರಟಗೆರೆ ಕ್ಷೇತ್ರದಿಂದ ಪ್ರತಿಭಾ ಪುರಸ್ಕಾರ ಆಯ್ತಣ್ಣ. ಅಲ್ಲಿ ಕೊರಟಗೆರೆಗೆ ಮಾತ್ರನೇ ಸೀಮಿತ, ಅಂದ್ರೆ ಆ ಜಿಲ್ಲೆಗೆ ಆ ತಾಲೂಕುಗಳಿಗೆ ಮಾತ್ರ ಸೀಮಿತ ಆಗಿದ್ದಿದ್ದು. ಈಗ ನೀವು ಯಾವ ತರ ಮಾಡ್ಬೇಕು ಅನ್ಕೊಂಡಿದ್ದೀರಣ್ಣ?
ರಾಮನಗರ ಜಿಲ್ಲಾ ವ್ಯಾಪ್ತಿನಲ್ಲಿ ಎಲ್ಲಾ ತಾಲೂಕು ಅಂದ್ರೆ 5 ತಾಲೂಕುಗಳು ಬರ್ತವೆ. ಕನಕಪುರ, ಹಾರೋಹಳ್ಳಿ, ಚನ್ನಪಟ್ಟಣ, ಮಾಗಡಿ ಮತ್ತು ರಾಮನಗರ ತಾಲೂಕು. ಇಷ್ಟು 5 ತಾಲೂಕಿಂದ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಟ್ಟಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅನ್ನೋ ಒಂದು ಮಹಾದಾಸೆ ನಮ್ಮಲ್ಲಿದೆ.
ಅಂದ್ರೆ ಅಣ್ಣ, ಈಗ ರಾಮನಗರ ಜಿಲ್ಲೆದು ಮಾತ್ರನೇ ತಗೊಂತಾ ಇರೋದಲ್ವಾ ಅಣ್ಣ ನೀವು?
ರಾಮನಗರ ಜಿಲ್ಲಾ ವ್ಯಾಪ್ತಿನಲ್ಲಿ ಮಾತ್ರ.
ಓಕೆ ಓಕೆ ಅಣ್ಣ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು. ಈಗ ರಾಮನಗರ ಜಿಲ್ಲೆಯಲ್ಲಿ ಸುಮಾರು ತಾಲೂಕುಗಳು ಬರುತ್ತೆ, ಸುಮಾರು ಗ್ರಾಮಗಳು ಬರುತ್ತೆ. ಆ ಗ್ರಾಮವ್ರು ನಿಮ್ಮನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೇಕು ಅಥವಾ ಅವ್ರದ್ದು ಡೀಟೇಲ್ಸ್ ನಿಮ್ಗೆ ಕಳ್ಸ್ಕೊಡ್ಬೇಕಂದ್ರೆ ಯಾವ ತರ ಕಳ್ಸ್ಕೊಡ್ಬೋದು ಅಣ್ಣ?
ನಮ್ಮ ಎಲ್ಲರೂ ಕೂಡ ಯಾರು ಭೇಟಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಸಂಘದ ಕಚೇರಿ ವಿಳಾಸಕ್ಕೆ ತಮ್ಮ ದಾಖಲಾತಿಗಳನ್ನು, ಅಂದರೆ 2 photos, caste income certificate, marks card ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್, ಇಷ್ಟುಗಳನ್ನು ಪೋಸ್ಟ್ ಮಾಡೋದ್ರ ಮುಖಾಂತರ ಕಳಿಸ್ಬೋದು. ಸಂಘದ ವಿಳಾಸ ರಾಮನಗರ ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘ, ನಂಬರ್ 6, ಸದಾನಂದ ರೆಡ್ಡಿ ನಿಲಯ, ಜಿಲ್ಲಾ ಪಂಚಾಯಿತಿ ಭವನ ಎದುರು, ರಾಮನಗರ ಟೌನ್, ರಾಮನಗರ ಜಿಲ್ಲೆ.
ಅಣ್ಣ, ಈಗ ನಿಮ್ಮನ್ನ ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೇಕು ಸಮುದಾಯದ ಬಂಧುಗಳು.
ಈಗ ಏನಂದ್ರೆ ಆಯಾ ತಾಲೂಕಲ್ಲಿ ಒಬ್ಬೊಬ್ಬರನ್ನ ನೇಮಿಸಿದ್ದೀವಿ, ಆಯಾ ಮುಖಂಡರುಗಳನ್ನ. ಮಾಗಡಿ ತಾಲೂಕಿನಲ್ಲಿ ಡೂಮ್ಲೈಟ್ ಚಂದ್ರಪ್ಪ ಅಂತ ಇದ್ದಾರೆ, ಅವ್ರನ್ನ ಸಂಪರ್ಕ ಮಾಡಿ ಅವ್ರಿಗೆ ದಾಖಲೆಗಳನ್ನು ಕೊಟ್ಟರೆ ಅವ್ರು ನಮ್ಗೆ ತಲುಪಿಸ್ತಾರೆ. ಅದೇ ರೀತಿ ನಮ್ಮ ಚನ್ನಪಟ್ಟಣದಲ್ಲಿ ಪುಟ್ಟಸ್ವಾಮಣ್ಣ ಅಂತ ಇದ್ದಾರೆ, ಇದು ಅನಿಲ್ ಅಂತ ಇದ್ದಾರೆ. ಅವ್ರನ್ನ ಇಬ್ಬರಲ್ಲಿ ಯಾರೋ ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿಸಿ ಅವ್ರಿಗೆ ಭೇಟಿ ಮಾಡಿ ದಾಖಲೆಗಳನ್ನು ಕೊಡ್ಬೋದು. ಅದೇ ರೀತಿ ನಮ್ಮ ಕನಕಪುರದಲ್ಲಿ ನಮ್ಮ ಕುಮಾರಸ್ವಾಮಿ ಅಂತ ಇದ್ದಾರೆ, ಗ್ಯಾರಂಟಿ ಯೋಜನೆ ನಿರ್ದೇಶಕರು. ಅಲ್ಲಿನ ಮುಖಂಡರುಗಳು ಅವ್ರಿಗೆ ಎಲ್ಲರೂ ಸಂಪರ್ಕ ಮಾಡಿ ಕೊಟ್ಟರೆ ನಮಗೆ ಅವರು ನಮ್ಮ ಜಿಲ್ಲಾ ಸಂಘದ ಡೈರೆಕ್ಟ್ರು ಕೂಡ, ಹಾಗಾಗಿ ಅವ್ರಿಗೆ ತಲುಪಿಸೋದ್ರ ಮುಖಾಂತರ ಅನುಕೂಲ ಆಗ್ತದೆ. ರಾಮನಗರ ತಾಲೂಕಲ್ಲಿ ನಮ್ಮ ಸಂಘದ ಸೆಕ್ರೆಟರಿ ಜಯದೇವ್ ಅಣ್ಣ ಅವ್ರನ್ನ ಭೇಟಿ ಮಾಡಿ ಮೂಲ ದಾಖಲೆಗಳನ್ನು ತಲುಪಿಸಬೇಕು. ಸೊ ಈ ರೀತಿಯಾದಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹಾರೋಹಳ್ಳಿ ತಾಲೂಕಿನಲ್ಲೂ ಕೂಡ ರವಿಕುಮಾರ್ ಅಂತ ಇದ್ದಾರೆ, ಅವ್ರಿಗೆ ದಾಖಲೆಗಳನ್ನು ಕೊಡೋದ್ರ ಮುಖಾಂತರ 5 ತಾಲೂಕುಗಳಲ್ಲೂ ಎಲ್ಲರೂ ಸಂಪರ್ಕ ಮಾಡಿ ನಮಗೆ ಜಿಲ್ಲಾ ಸಂಘಕ್ಕೆ ದಾಖಲಾತಿಗಳನ್ನು ಕೊಟ್ಟರೆ ನಾವು ಒಂದು ದಿನಾಂಕವನ್ನು ನಿಗದಿಪಡಿಸಿ ಮುಂದಿನ ತಿಂಗಳು ಕಾರ್ಯಕ್ರಮ ಮಾಡೋದಕ್ಕೆ ಅನುಕೂಲ ಆಗ್ತದೆ.
ಈಗ ಅಣ್ಣ, ಎಲ್ಲಾ ಕಡೆ ನೋಡಿರ್ಬೋದು, ಒಂದು ಸಮುದಾಯದ ಕಡೆಯಿಂದ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ರು ಅಂದ್ರೆ ಈ ಗರಿಷ್ಠ ಅಂಕಗಳು ಇಷ್ಟು ತೆಗ್ದಿರ್ಬೇಕು ಅಥವಾ ಪರ್ಸೆಂಟೇಜ್ ಮುಖಾಂತರ ನೋಡಿದ್ರೆ ಇಷ್ಟು ತೆಗ್ದಿರ್ಬೇಕು ಅಂತ ಒಂದು ಅದು ಮೀಸಲಿಟ್ಟಿರ್ತೀವಿ. ಸೊ ನೀವು ಎಷ್ಟು ಪರ್ಸೆಂಟೇಜ್ ಇಂದ ತಗೊಂತಾ ಇದ್ದೀರಾ ಅಣ್ಣ?
ಅದು SSLC ಮತ್ತು PUC ಇಬ್ಬರಿಗೂ ಸಹ 80% ಮತ್ತು 80%ಗಿಂತ ಜಾಸ್ತಿ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ಆಕಾರ ಭಾಳ ಶ್ರಮಪಟ್ಟು ಓದಿರ್ತಾರೆ, ಅವ್ರಿಗೊಂದು ಅಭಿನಂದನೆ ಗೌರವ ಕೊಡೋದ್ರಿಂದ ಎಲ್ಲ ಒಂದು ಕಡೆ ಇನ್ನೂ ಉತ್ಸುಕರಾಗಿ ಇನ್ನೂ ಹೆಚ್ಚಿನ ಅಂಕಗಳನ್ನು ತೆಗೆಯೋದಕ್ಕೆ, ಒಳ್ಳೊಳ್ಳೆ ಕೋರ್ಸ್ ತಗೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅನ್ನೋದ್ರಿಂದ 80% ನಿಗದಿ ಮಾಡಿದ್ದೀವಿ.
80% ಮೇಲ್ಪಟ್ಟು ವಿದ್ಯಾರ್ಥಿಗಳು ನೀವು first PUC and second PUC and SSLC ಯಾರ್ಯಾರು ಈ ಪರ್ಸೆಂಟೇಜ್ ಅಂತ ತೆಗ್ದಿದ್ದಾರೆ ಅವರು ಈ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅಣ್ಣ, ನಿಮ್ಮ ನಂಬರ್ ಒಂದ್ಸರಿ ಹೇಳ್ಬಿಡಿ, ಯಾಕಂದ್ರೆ ಸಮುದಾಯದ ಬಂಧುಗಳು ನಾನಾ ಕಡೆಯಿಂದ ಕಾಲ್ ಮಾಡ್ಬೋದು, ನಿಮ್ಮನ್ನ ಎಂಕ್ವೈರಿ ಮಾಡ್ಬೋದು. ಸೊ ಹಾಗಾಗಿ ನಿಮ್ಮ ನಂಬರ್ ಒಂದು ಸರಿ ಹೇಳ್ಬಿಡಿ ಅಣ್ಣ.
ಶಿವಕುಮಾರ್ ಹೆಚ್, ರಾಮನಗರ ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘ. Mobile number 9740185169.
ಸೊ ಬಹಳ ಖುಷಿ ಆಯಿತು. ಹಾಗೆ ಏನು ರಾಮನಗರ ಜಿಲ್ಲಾ ಏನು ತಾಲೂಕು ಸಂಘಗಳದ ಏನು ಒಂದು ಪದಾಧಿಕಾರಿಗಳ ಹೆಸರುಗಳು ತಿಳಿಸ್ಕೊಟ್ರು. ಅವರ ನಂಬರು ಸಹ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ. ತಾಲೂಕು ವೈಸ್ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗೆ ಒಂದು ಅವರ ಮಾರ್ಗದರ್ಶನದಿಂದ ನೀವು ಯಾವ ತರ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರನ್ನ ಅವರು ನಿಮಗೆ ಮಾರ್ಗದರ್ಶನ ಕೊಡ್ತಾರೆ. ಸೊ ಏನಾದ್ರು ಹೇಳೋದಿತ್ತಣ್ಣ?
ಎಲ್ಲ ಮಡಿವಾಳ ಬಂಧುಗಳು ಚೆನ್ನಾಗಿರಿ, ಒಳ್ಳೇದಾಗ್ಲಿ. ಎಲ್ಲರೂ ದ್ವೇಷ ಸಾಧಿಸೋದನ್ನ ಮರಿಬೇಕು. ಯಾಕಂದ್ರೆ ನಮ್ಮವರೆಲ್ಲ ಅಣ್ತಂದಿರು, ಸಂಬಂಧಿಕರು ಇರ್ತಾರೆ. ಎಲ್ಲರ ಮನೋಭಾವ ಒಂದೇ ಆಗ್ಬೇಕು, ಎಲ್ಲರೂ ಒಗ್ಗಟ್ಟಾಗಬೇಕು. ಆಗ ನಾವು ಇಡೀ ಜಗತ್ತನ್ನೇ ನಾವು ಗೆಲ್ಬೋದು. ಒಗ್ಗಟ್ಟಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಎಲ್ಲ ಒಂದ್ ಕಡೆ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕುಗಳು ಎರಡು ಸಂಘಗಳು, ಮೂರು ಸಂಘಗಳು ಆಗೋದ್ರಿಂದ ಎಲ್ಲ ಒಂದ್ ಕಡೆ ಸಂಘಟನೆ ಕಡಿಮೆ ಆಗ್ತಾ ಇದೆ. ಎಲ್ಲ ದ್ವೇಷಗಳನ್ನ ಮರೆತು ಎಲ್ಲರೂ ಒಗ್ಗೂಡಿದ್ರೆ ಈ ಜಗತ್ತನ್ನೇ ನಾವು ಗೆಲ್ಬೋದು.
Thank you ಅಣ್ಣ, thank you so much. ಒಳ್ಳೆ
ನಾನು ಕುಮಾರಸ್ವಾಮಿ ಅಂತ, ಜಿಲ್ಲಾ ನಿರ್ದೇಶಕರು ಹಾಗೂ ಕನಕಪುರ ತಾಲೂಕು ಗ್ಯಾರಂಟಿ ಸಮಿತಿಯ ನಿರ್ದೇಶಕರು. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಯಾವತ್ತು ಶಿಕ್ಷಣ ಮಕ್ಕಳು ಪಡಿಬೇಕು ಮತ್ತು ಶಿಕ್ಷಣ ಪಡೆದವರು ಹೋರಾಟ ಮನೋಭಾವದಿಂದ ಬೆಳೆಸ್ಕೋಬೇಕು. ಶಿಕ್ಷಣ ಮತ್ತು ಹೋರಾಟ ಎರಡೂ ಇದ್ದರೆ ಸಂಘ ಪ್ರತಿಭೆ ಸಾಧಿಸೋಕ್ಕೆ ಸಾಧ್ಯ ಆಯ್ತದೆ ಅಂತ ಅಂಬೇಡ್ಕರ್ ಹೇಳವ್ರೆ. ಆ ಮಾತನ್ನು ನೆನೆಸೋಕೆ ಇಷ್ಟಪಡ್ತೀನಿ.
ಮೊದಲನೇದಾಗಿ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಎನ್ನುತ್ತಿರುವ ರಾಮನಗರ ಜಿಲ್ಲಾ ಸಂಘ, ಬಹಳ ಖುಷಿ ಆಯ್ತು ನಿಮ್ಮನ್ನೆಲ್ಲ ಮಾತಾಡಿಸಿ. ವಿದ್ಯಾಭ್ಯಾಸಕ್ಕೆ ಒಂದು ಒತ್ತನ್ನು ನೀಡ್ತಾ ಇದ್ದೀರಾ ಹಾಗೂ ಮಕ್ಕಳನ್ನ ಉತ್ತೇಜಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಯಶಸ್ವಿ ಆಗಲಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.